Hello friends, welcome back to my channel. Okay, ಇವತ್ತು ಆಗಲೇ ಟೈಮ್ 10:30 ಆಗೈತಿ. ಇಲ್ಲೇ ಒಂದು ಸ್ವಲ್ಪ ಹೊತ್ತು ಮ್ಯಾಲೆ ಬಂದಿದ್ದೆ. ಇವಾಗ ಅದಕ್ಕೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ರೆ ಆಯ್ತು ಅಂತೇಳಿ ಸ್ಟಾರ್ಟ್ ಮಾಡತ್ತೀನಿ. ಓಕೆ, ಹೂವು ಒಂದಿಷ್ಟಿಷ್ಟು ಬಿಟ್ಟಾವ. ಫುಲ್ ಒಂದು ಸ್ವಲ್ಪ ಸ್ವಲ್ಪ ಮಳೆ ಬರೋದು, ಮತ್ತೆ ಹೋಗೋದು, ಮತ್ತೆ ಮಳೆ ಬರೋದು, ಮತ್ತೆ ಇದೇ ಥರನೇ ಮಾಡತೈತಿ. ಎಷ್ಟು ಗಾಳಿ ಬಿಟ್ಟೈತೆ ನೋಡ್ರಿ. ನನ್ನ ವಾಯ್ಸ್ ನಿಮ್ಗೆ ಕೇಳ್ಸತೈತೇನ ಇಲ್ಲ ಗೊತ್ತಿಲ್ಲ. ಓಕೆ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಇಷ್ಟ ಆದ್ರೆ ಒಂದು ಲೈಕ್, ಶೇರ್, ಕಮೆಂಟ್. ಓಕೆ, ಬರ್ರಿ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆದಿತ್ಯನೂ ಒಂದಿಷ್ಟು ಬಟ್ಟೆ ಇದ್ದು ಅದನ್ನು ಆರಾಕ್ಬೇಕಂಥೇಳಿ ಇಲ್ಲಿ ಮ್ಯಾಲೆ ಬಂದಿದ್ದೆ. ಅವನು ಎಲ್ಲ ಬಟ್ಟೆ ಎಲ್ಲ ಹಾಕಿದ್ದಾಯ್ತು. ನಿನ್ನೆ ಒಗ್ದಿದ್ದ ಬಟ್ಟೆನೇ ಫುಲ್ ಏನ ಎಲ್ಲ ಹಸಿ ಇತ್ತು. ಮಳೆ ಬಂದದಂಥೇಳಿ ಎಲ್ಲ ತಗೊಂಡು ಬಂದಿದ್ವಿ. ಮತ್ತು ಈಗ ಯಾವೆಲ್ಲ ಹಸಿ ಅದಾವು ಬಟ್ಟೆ ಎಲ್ಲ ಮತ್ತೆ ವಾಪಸ್ ಹಾಕಿದ್ವಿ. ಇನ್ನು ಎಷ್ಟು ಮೋಡೆಲ್ಲ ಆಗೈತಿ, ಮಳೆ ಮತ್ತೆ ಬರ್ಬೋದು, ಬಿಸಿಲೇ ಇಲ್ಲ. ಓಕೆ, ಗಿಡ ನೋಡ್ರಿ ಎಲ್ಲ ಹೆಂಗಾಗ್ಯಾವ ತೋರಿಸ್ತೀನಿ. ಮತ್ತು ವಿಡಿಯೋ ಅಪ್ಲೋಡೇ ಮಾಡಿಲ್ಲ, ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ. ಈ ಹಬ್ಬದ ಬ್ಲಾಗೆಲ್ಲ ಬರ್ತಾವೆ, ಮಿಸ್ ಮಾಡದೆ ನೋಡಿರಿ ಬ್ಲಾಗ್ನ, ಫುಲ್ ಇಂಟ್ರೆಸ್ಟಿಂಗ್ ಆಗಿರ್ತಾವೆ ಬ್ಲಾಗ್. ಮತ್ತು ವರಮಹಾಲಕ್ಷ್ಮಿ ಹಬ್ಬದ ಪೂಜೆ ಬ್ಲಾಗೆಲ್ಲ ಅಪ್ಲೋಡ್ ಮಾಡ್ತೀನಿ. ಓಕೆ, ವೇಟ್ ಮಾಡ್ತೀರಿ, ಬ್ಲಾಗ್ನ ನೋಡಿರಿ, ಎಂಡ್ವರೆಗೂ ನೋಡಿರಿ, ಸಪೋರ್ಟ್ ಮಾಡಿರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಓಕೆ, ಈಗ ನಂದು ನಾಷ್ಟ ಎಲ್ಲ ಆಯಿತು. ಮಮ್ಮಿ ಉಪ್ಪಿಟ್ಟು ಮಾಡಿದರು. ನಾಷ್ಟ ಎಲ್ಲ ತಿಂದು ಮತ್ತು ಚಹಾ ಕುಡಿದು ಆದಿತ್ಯಾಗೂ ನಾಷ್ಟ ಎಲ್ಲ ಮಾಡಿಸಿ ಅವನಿಗೂ ಒಂದು ಸ್ವಲ್ಪ ಇಲ್ಲಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಯಾರ. ನಮ್ಮ ತಮ್ಮ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಯಾನ ಆದಿತ್ಯನ. ಯಾಕಪ್ಪ ಅಂತಂದ್ರೆ ಅವನಿಗೂ ಫುಲ್ ಈ ವೆದರಿಗೂ ಏನೋ ಗೊತ್ತಿಲ್ಲ, ಫುಲ್ ಕೋಲ್ಡ್ ಮತ್ತು ಕೆಮ್ಮೆಲ್ಲ ಆಗಿಬಿಟ್ಟೈತಿ. ಅದಕ್ಕೆ ಅದಕ್ಕೆ ಭಾಳ ಕೆಮ್ಮತ್ತಿದ್ದ ಅವನು. ಅದಕ್ಕೆ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ಯಾರ. ಓಕೆ, ಅವರು ಸಿರಪ್ ಏನಾದರೂ ಕೊಡ್ತಾರೆ, ಬಂದಮೇಲೆ ಹಾಕಬೇಕು ಅಷ್ಟೇ. ಓಕೆ, ಈಗ ಕೆಳಗೆ ಹೊಕ್ಕಿನಿ, ಮಮ್ಮಿ ಏನೋ ಮಾಡಾತಾರ. ಓಕೆ, ಹೋದ್ಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಎಷ್ಟಾಗುತ್ತೋ ಅಷ್ಟು ತೋರ್ಸೋಕೆ ಟ್ರೈ ಮಾಡ್ತೀನಿ. ಓಕೆ, ಬ್ಲಾಗ್ನ ಎಂಡ್ವರೆಗೂ ನೋಡಿರಿ. ಓಕೆ, ಬರ್ರಿ ಕೆಳಗೆ ಹೋಗಿ.
ಓಕೆ, ಆದಿತ್ಯನ ಹಾಸ್ಪಿಟಲಿಂದ ಕರ್ಕೊಂಡ್ಬಂದ್ರು ನಮ್ಮಪ್ಪ. ಓಕೆ, ಔಷಧೆಲ್ಲ ಕೊಟ್ಟಾರಲ್ಲ, ಇವಾಗ ಔಷಧೆಲ್ಲ ಅವನಿಗೆ ಹಾಕ್ತೀನಿ. ಔಷಧೆಲ್ಲ ಏನು ಕುಡಿತಾನೆ ಆರಾಮಾಗಿ, ಏನು ತೊಂದರೆ ಇಲ್ಲ. ಆದ್ರೆ ಟ್ಯಾಬ್ಲೆಟ್ ಎಲ್ಲ ಕೊಟ್ರೆ ಅವನಿಗೆ ಟ್ಯಾಬ್ಲೆಟೆಲ್ಲ ಈಗ ನೀರೊಳಗೆಲ್ಲ ಕಲಸಿ ಹಾಕ್ತಾರಲ್ಲ, ಅದು ಹಾಕಿದ್ನಂದ್ರೆ ಹೊಳ್ಳಿ ವಾಪಸ್ಸೆಲ್ಲ ವಾಮಿಟ್ ಮಾಡ್ತಾನೆ, ಎಲ್ಲ ಉಗುಳಿ ಬಿಡ್ತಾನೆ. ಈ ಟಾನಿಕ್, ಈ ಸಿರಪ್ ಈ ಥರ ಕೊಟ್ರೆ ಅವನು ಆರಾಮಾಗಿ ಕುಡಿತಾನೆ, ಏನು ಪ್ರಾಬ್ಲಮ್ ಇಲ್ಲ. ಓಕೆ, ಅದಾದಮೇಲೆ ಮಮ್ಮಿ ಎಲ್ಲ ಉಂಡೆ ಎಲ್ಲ ಮಾಡ್ಕೊಳಕ್ಕೆ ರೆಡಿ ಮಾಡತ್ತಾರ. ಒಂದೊಂದಾಗೆ ಮೊನ್ನೆ ಬೇಸನ್ ಉಂಡೆ ಎಲ್ಲ ಮಾಡಿದೆ. ಮತ್ತು ಇವತ್ತು ಮಮ್ಮಿ ರವೆದು ಉಂಡೆ, ಮತ್ತು ಕರದಂಟ, ಮತ್ತು ಎಳ್ಳುಂಡೆ, sengaa unde, ಎಷ್ಟೊಂದು ಉಂಡೆ, ಎಷ್ಟು ವೆರೈಟಿ ಎಲ್ಲ ಮಾಡ್ತಾರೆ. ಯಾವಾಗಲೂ ಅಷ್ಟೇ, ಮೊದಲಿಂದನೂ ಇದು ಮಾಡ್ಕೊಂಡೇ ಬಂದಾರ, ಇಲ್ಲಿವರೆಗೂ ಏನೂ ನಿಲ್ಲಿಸಿಲ್ಲ, ಪ್ರತಿ ವರ್ಷ ಮಾಡ್ತಾರೆ. ಓಕೆ, ಈಗ ರವೆ ಉಂಡೆ ಮಾಡತ್ತಾರ. ಆಗಲೇ ಟೈಮ್ ರಾತ್ರಿ 8 ಗಂಟೆ ಆಗಿತ್ತು. ಎಲ್ಲ ಅಡುಗೆ ಎಲ್ಲ ಮಾಡಿಟ್ಟು ಮತ್ತು ರವೆ ಉಂಡೆ ಒಂದು ಮಾಡಿಟ್ಬಿಟ್ರೆ ಆಯ್ತು ಅಂಥೇಳಿ ಎಲ್ಲನೂ ರೆಡಿ ಮಾಡ್ಕೊಳತ್ತಾರ.
ನಾವು ಏಲಕ್ಕಿ ಮಿಕ್ಸರ್ದಾಗ ಹಾಕೊಂಡಿದ್ದು.
ಓಕೆ, ಇಲ್ಲಿ ನಿಮ್ಗೆ ಸೌಂಡ್ ಕೇಳಿಸ್ಬೋದು, ನಮ್ಮ ಮಮ್ಮಿ ರೊಟ್ಟಿ ಮಾಡತ್ತಾರ, ನಾನಿಲ್ಲಿ ವಾಯ್ಸ್ ಓವರ್ ಕೊಡತ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ರಿ. ಓಕೆ, ಇದೆಲ್ಲ ಆನೆಲ್ಲ ತೊಗೊಂಡು ಆಗಲೇ ನೋಡಿರಿ ಮಾಡೇ ಬಿಟ್ಟಿದ್ರು ನಮ್ಮ ಮಮ್ಮಿ. ರೆಸಿಪಿ ಎಲ್ಲ ಶೂಟ್ ಮಾಡೋಕ್ಕಾಗಲಿಲ್ಲ. ನಮ್ಮ ಮಮ್ಮಿ ಆಗಲೇ ರವೆ ಉಂಡೆ ಎಲ್ಲ ಮಾಡಿಬಿಟ್ಟಾರ. ನಮ್ಮ ಮಮ್ಮಿ ಇದ್ರೊಳಗೆಲ್ಲ ಎಕ್ಸ್ಪರ್ಟ್. ಈ ರವೆ ಉಂಡೆ ಕರ್ದಂಟಂತೂ ಮಸ್ತ್ ಮಾಡ್ತಾರೆ. ಎಷ್ಟು ಕರೆಕ್ಟ್ ಮೆಜರ್ಮೆಂಟ್ ಎಲ್ಲ ತೊಗೊಂಡು ಎಷ್ಟು ಕರೆಕ್ಟ್ ಏನೂ ವೇಸ್ಟ್ ಮಾಡ್ದೇ ಕೆಡಿಸ್ದೇನೆ ಅಷ್ಟು ಚಂದ ಮಾಡ್ತಾರೆ. ಯಾಕಂದ್ರೆ ಮೊದಲಿಂದನೂ ಮಾಡ್ಕೊಂಡು ಬಂದಾರಲ್ಲ, ಅವರಿಗೆಲ್ಲ ಸರ್ವಿಸ್ ಇರ್ತೈತಿ. ಓಕೆ, ರವೆ ಉಂಡೆ ನೋಡ್ರಿ ಎಷ್ಟು ಚಂದ ಕಾಣಕತ್ತಾವು. ಅಲ್ಲಿ ಮಧ್ಯ ಮಧ್ಯೆ ಏಲಕ್ಕಿ ನಿಮಗೆ ಕಾಣಿಸ್ಬೋದು, ಎಷ್ಟು ಚಂದ, ಎಷ್ಟು ಸಾಫ್ಟಾಗಿ ಆಗಿದ್ದು. ಮಸ್ತ್ ಮಾಡ್ತಾರೆ ನಮ್ಮ ಮಮ್ಮಿ ರವೆ ಉಂಡೆ ಅಂದ್ರೆ ಭಾಳ ಇಷ್ಟ. ನಮ್ಮ ಮನ್ಯಾಗ ಎಲ್ಲರಿಗೆ ರವೆ ಉಂಡೆ ಅಂದ್ರೆ ಭಾಳ ಇಷ್ಟ ನಮ್ಮ ಮಮ್ಮಿ ಮಾಡೋದಂತೂ. ಓಕೆ, ಈ ಕಡೆ ನೋಡಿರಿ ನಮ್ಮ ಅಪ್ಪಾಜಿ, ಅವರು ಸುಮ್ಮನೆ ಹೇಳ್ಬಾರ್ದು, ನಮ್ಮ ಮಮ್ಮಿಗೆ ಭಾಳ ಹೆಲ್ಪ್ ಮಾಡ್ತಾರೆ. ಓಕೆ, ನೋಡಿರಿ ಅವರು ಯಾವ ಉಂಡೆ ಕಟ್ಟಾತಾರಂದ್ರೆ ಸಜ್ಜಿ ಉಂಡೆ. ಓಕೆ, ಸಜ್ಜಿ ಉಂಡೆ. ಈ ನಾಗಪ್ಪಗೆಲ್ಲ ಹಾಲು ಎರಿತಾರಲ್ಲ, ಏನು ನಾಗಪ್ಪಗೆ ಸಜ್ಜಿ ಉಂಡೆ, ಎಳ್ಳು ಉಂಡೆ ಇದು ಬೇಕೇ ಬೇಕು. ಅದಕ್ಕೆ ಮಾಡತ್ತಾರ ನೋಡ್ರಿ. ಶೇಂಗಾ ಉಂಡೆ ಎಲ್ಲ ಥರ ಉಂಡೆನೂ ಮಾಡ್ಯಾರ. ನಮ್ಮ ಅಪ್ಪರು ಹೆಲ್ಪ್ ಮಾಡ್ಕೊಡತ್ತಾರ. ಅವರು ಉಂಡೆ ಮಸ್ತ್ ಕಟ್ತಾರೆ ನೋಡ್ರಿ. ನಮ್ಮಪ್ಪ ಎಷ್ಟು ಚಂದ ಕಟ್ಟತ್ತಾರ ಉಂಡೆ ಎಲ್ಲ, ಎಷ್ಟು ಪರ್ಫೆಕ್ಟಾಗಿ ಕಟ್ತಾರೆ ನೋಡ್ರಿ. ಓಕೆ, ಇದು ಶೇಂಗಾ ಉಂಡೆ ಆಯಿತು, ಮತ್ತು ಬೇಸನ್ ಉಂಡೆ ಆಗೈತಿ, ನಿನ್ನೆನೇ ಆಗಿ ಮಾಡಿಟ್ಟಿದ್ದು. ಮತ್ತು ಇದು ಎಳ್ಳುಂಡೆ ನೀವು ನೋಡ್ಬೋದು ಎಷ್ಟು ಮಸ್ತ್ ಮಾಡ್ಯಾರ ನೋಡ್ರಿ. ಎಳ್ಳುಂಡೆ, ಬೇಸನ್ ಉಂಡೆ, ಸಜ್ಜಿ ಉಂಡೆ, ಮತ್ತು ರವೆ ಉಂಡೆ, ಮತ್ತು ಶೇಂಗಾ ಉಂಡೆ, ಮತ್ತು ಕರ್ದಂಟು, ಮತ್ತು ಕರ್ಜಿಕಾಯಿ ಇನ್ನೂ ಮಾಡಿಲ್ಲ, ನಾಳೆ ಮಾಡ್ತೇವೆ. ಎಲ್ಲನೂ ಒಂದೇ ದಿನಕ್ಕೆ ಆಗಂಗಿಲ್ಲಲ್ಲ, ಅದಕ್ಕೆ ನಾಳೆ ಮಾಡ್ತೇವೆ ನೋಡಿರಿ. ಎಷ್ಟೊಂದು ವೆರೈಟೀಸ್ ಅದಾವೆ ನೋಡಿರಿ ನೀವೇ, ಎಷ್ಟು ವೆರೈಟಿ ಉಂಡೆ ಎಲ್ಲ ಮಾಡಿಟ್ಟಾರೆ ನೋಡಿರಿ. ನಾಗರ ಪಂಚಮಿ ಹಬ್ಬಕ್ಕೆ ಇಷ್ಟೆಲ್ಲ ಮಾಡಿಡ್ತಾರೆ. ನಾವೇ ಅವಾಗೆಲ್ಲ ಎಷ್ಟೊಂದು ಇವೆಲ್ಲ ಸ್ಕೂಲ್ಗೆಲ್ಲ ಒಯ್ತಿದ್ವಿ. <laughs> ಸ್ಕೂಲ್ಗೆಲ್ಲ ಒಯ್ದು ನಮ್ಮ ಫ್ರೆಂಡ್ಸ್ ಎಲ್ಲ ಅವ್ರ ಮನ್ಯಾಗ ಮಾಡಿರೋ ಉಂಡೆ ನಮ್ಗೆ ಕೊಡ್ತಿದ್ರು, ನಾವು ಮಾಡಿರೋ ಉಂಡೆ ಅವ್ರಿಗೆ ಕೊಡ್ತಿದ್ವಿ, ಟೇಸ್ಟ್ ನೋಡಿರಿ ಅಂಥೇಳಿ. ಈಗ ಅದೆಲ್ಲ ನೆನಪಾಕೈತಿ. ಈಗ ಏನು ಅಷ್ಟೊಂದು ಸ್ವೀಟ್ ತಿನ್ನಲ್ಲ ಯಾರೂ, ನಾನು ಹಿಡ್ಕೊಂಡೇ ಹೇಳ್ತೀನಿ. ನಾನೇ ಏನೋ ಇಷ್ಟು ವೆರೈಟಿ ಮಾಡ್ಯಾರಂದ್ರು ಅಷ್ಟೊಂದು ಏನೂ ತಿಂದಿಲ್ಲ, ನನಗೆ ಏನು ಇಷ್ಟ ಅದು ಅಷ್ಟೇ ತಿಂದೀನಿ. ಈಗೆಲ್ಲ ಭಾಳ ಜಾಸ್ತಿ ಯಾರೂ ತಿನ್ನಲ್ಲ ಸ್ವೀಟ್, ಈಗೆಲ್ಲ ಕಮ್ಮಿ ಆಗೈತಿ. ಅವಾಗೆಲ್ಲ ನಮ್ಗೆ ಇದೇ ಸ್ನ್ಯಾಕ್ಸ್ ನಮಗೆಲ್ಲ. ಅವಾಗೆಲ್ಲ ಸಾಯಂಕಾಲ ಹೊತ್ತು ಅದು ಇದು ಏನಾರ ತಿನ್ಕೊಂಡು ಅದೆಲ್ಲ ನೆನಪಾಯ್ತು ಅಷ್ಟೇ. ಓಕೆ, ನಮ್ಮಪ್ಪ ಎಲ್ಲ ಉಂಡೆ ಎಲ್ಲ ಕಟ್ಟಿದ್ರು. ಅದಾದಮೇಲೆ ಮತ್ತು ಈ ಕಡೆ ಹಾಲೆಲ್ಲ ಬೆಳಗ್ಗೆ ಅಂದರೂ ಮಧ್ಯಾಹ್ನನೇ ಆಗಿತ್ತು. ಅವಾಗೆಲ್ಲ ಮಮ್ಮಿ ಹಾಲೆಲ್ಲ ಎರ್ದಾರ. ನೀವು ನೋಡ್ಬೋದು, ನಾವು ಈ ಥರ ಮಾಡ್ತೇವೆ. ಹುತ್ತಿಗೆಲ್ಲ ಹೋಗಿ ಇಲ್ಲಿ ಹಾಲು ಎರ್ದು ಬರಲ್ಲ. ಯಾವಾಗಿಂದ್ರೂ ಮೊದಲಿಂದನೂ ಸಂಪ್ರದಾಯ ಇದೇ ಥರನೇ ಮಾಡ್ತಾರೆ. ಈ ಥರ ಪೇಪರ್ ಹಾಳಿಲಿ ಬಿಡಿಸಿ ಅದಕ್ಕೆಲ್ಲ ಮೊದಲು ಸುಣ್ಣ ಎಲ್ಲ ಬಳ್ಕೊತಾರೆ. ಅದನ್ನೆಲ್ಲ ಬಳ್ಕೊಂಡ್ಮೇಲೆ ಅದ್ರ ಮೇಲೆ ಚಿತ್ರ ಎಲ್ಲ ಬಿಡಿಸಿ ಮತ್ತು ಇಲ್ಲಿ ಗೋಡೆಗೆ ಅಂಟಿಸ್ಯಾರ ಅಷ್ಟೇ. ಅವಾಗೆಲ್ಲ ನಮ್ಮದು ಮನೆ ಹಳೆ ಮನೆ ಇದ್ದಾಗೆಲ್ಲ ಗೋಡೆಗೆ ಸುಣ್ಣ ಎಲ್ಲ ಹಾಕ್ಕೊಂಡು ಅದ್ರ ಮೇಲೆ ಬಿಡಿಸಿ ಹಾಲೆಲ್ಲ ಎರಿತಿದ್ರು. ಓಕೆ, ಇದು ಟೈಲ್ಸ್ ಆಗಿರೋದ್ರಿಂದ ಅದ್ರ ಮ್ಯಾಲೆ ಸುಣ್ಣ ಬಳೋಕ್ಕಾಗಲ್ಲಲ್ಲ, ಅದಕ್ಕೆ ಪೇಪರ್ ಹಾಳೆ ಮ್ಯಾಗ ಬಳಿದು ಹಾಲೆಲ್ಲ ಎರೆದ್ವಿ. ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಓಕೆ, ನಮ್ಮ ಮನ್ಯಾಗ ಈ ಥರ ಆಯ್ತು ನೋಡಿರಿ ನಾಗರ ಪಂಚಮಿ ಹಬ್ಬ. ಓಕೆ, ನಮ್ಮ ಮಮ್ಮಿ ಮತ್ತು ರವೆ ಉಂಡೆ ಆದಮೇಲೆ ಮತ್ತೆ ಕರದಂಟು ಹಾಕಿ ಇಟ್ಟಿದ್ರು. ಅದಾದಮೇಲೆ ತೆಗಿಯುವಾಗ ಕರೆದ್ರು, ಮತ್ತು ಅವಾಗ ಹೋಗಿ ವಿಡಿಯೋನ ಮಾಡಿಕೊಂಡೆ. ಓಕೆ, ಎಲ್ಲನೂ ಕಟ್ ಮಾಡಿ ನೋಡ್ಬೋದು ನೀವು ಎಷ್ಟು ಸಾಫ್ಟಾಗಿ ಮಸ್ತ್ ಅಂದ್ರೆ ಮಸ್ತ್ ಸ್ವೀಟ್ ಎಲ್ಲ ಕರೆಕ್ಟಾಗಿತ್ತು. ಮಸ್ತ್ ಮಾಡಿದ್ರು ನಮ್ಮ ಮಮ್ಮಿ. ಓಕೆ, ನೋಡಿರಿ ಎಷ್ಟು ದಪ್ಪವಾಗಿ ಎಷ್ಟು ಮಸ್ತಾಗ್ಯಾವ ಅಂತೇಳಿ.
Okay, ಅದಾದಮೇಲೆ ಎಲ್ಲ ಡಬ್ಬಿ ಒಳಗೆ ಹಾಕಿ ಇಟ್ಟರು. ಓಕೆ, ನೋಡ್ಬೋದು ಇದೆಲ್ಲ ಹಾಕಿಟ್ರು. ನಾಗರ ಪಂಚಮಿ ಹಬ್ಬಕ್ಕೆ ಎಲ್ಲರೂ ಎಲ್ಲರ ಮನ್ಯಾಗೂ ಮಾಡಿರ್ತಾರೆ. ಎಲ್ಲರೂ ಫುಲ್ ಎಂಜಾಯ್ ಮಾಡಿಕೊಂಡು ಹಬ್ಬನ ಆಚರಿಸ್ರಿ. ಓಕೆ, ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಓಕೆ, ಬರಲ್ಲ, ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಲಾಟ್ಸ್ ಆಫ್ ಲವ್.